ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ನೆಲದಲ್ಲಿ ಹಚ್ಚಿರುವಂತಹ ಗಿಡಗಳ ಮಾತೇ ಬೇರೆ. ಯಾಕಂದರೆ ಪಾಟಲ್ಲಿ ಹಾಕಿದ್ರೆ ಲಿಮಿಟೆಡ್ ಆಗಿ ನಾವು ಗಿಡಗಳನ್ನು ಬೆಳಿತೀವಿ, ಆಮೇಲೆ ಅದರಲ್ಲಿ ಹೂವು ಕೂಡ ಅಷ್ಟೇ ಬರುತ್ತೆ. ನೆಲದಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋತ್ ಇರುತ್ತೆ ಇದರದ್ದು. ಯಾಕೆ ಅಂದರೆ ಅವಕ್ಕೆ ನ್ಯಾಚುರಲ್ಲಾಗಿ ತಮಗೇನು ಬೇಕೋ ಅದನ್ನು ಅವು ತಾವೇ ತಗೊಳುತ್ತೆ. ಪಾಟಲ್ಲಾದರೆ ಸಾಮಾನ್ಯವಾಗಿ ನಮಗೆ ನಾವೇ ಅದಕ್ಕೆ ಏನು ಕೊಡ್ತೀವೋ ಅದಷ್ಟರಲ್ಲೇ ಅದು ಬದುಕುತ್ತೆ. ಈ ಗಿಡಗಳನ್ನು ನೆಲದಲ್ಲಿ ಹಾಕಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ಒಂದೊಂದು ಕೊಲ್ಲಿನಲ್ಲೂ ಒಂದೊಂದು ಕಡ್ಡಿನಲ್ಲೂ ಒಂದು ಐದರಿಂದ ಆರು ಮೊಗ್ಗು ಬಂದಿದೆ, ಏಳು ಎಂಟು ಇಷ್ಟು ಬಂದಿದೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹೂಗಳು ಮಾತ್ರ ರಾಶಿ ರಾಶಿಯಾಗಿ ಬಿಡುತ್ತೆ ಇದಕ್ಕೆ. ಇದಕ್ಕೆ ಜಾಸ್ತಿ ಏನು ಗೊಬ್ಬರ ಹಾಕಲ್ಲ ನಮ್ಮ ಮನೆಯಲ್ಲಿ, ಸಿಂಪಲ್ಲಾಗಿ ನೀರು ಹಾಕ್ತಾರಷ್ಟೇ. ಆರು ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಮಾತ್ರ ಇದಕ್ಕೆ ಗೊಬ್ಬರನ ಹಾಕ್ತಾರೆ. ಹಾಗೆ ಇವತ್ತು ನಾನು ಗಾರ್ಡನ್ನಲ್ಲಿ ಒಂದಿಷ್ಟು ಫರ್ಟಿಲೈಸರ್ಗಳನ್ನು, ಇನ್ಸೆಕ್ಟಿಸೈಡ್ಗಳನ್ನು ಮಾಡಿ ಇಟ್ಕೋಬೇಕು ಅಂತ ಮಾಡ್ತಾಯಿದ್ದೀನಿ. ನಾನು ಏನೇನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಇದು ನಾನು ಬೆಣ್ಣೆ ಮಾಡಿದ್ದೆ, ಅದರಲ್ಲಿ ಮಜ್ಜಿಗೆ ಉಳಿದಿತ್ತು, ಅದನ್ನು ನಾನಿವತ್ತು ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ಇವತ್ತು ನಾನೇನು ಇದನ್ನು ಸೋಸಿಬಿಟ್ಟು ಇಡಲ್ಲ, ಹಾಗೆ ಇದನ್ನು ಒಂದು ಎರಡು ಲೀಟ್ರ್ ಬಾಟ್ಲ್ಗೆ ಹಾಕ್ತಾಯಿದ್ದೀನಿ. ಈ ರೀತಿ ಎರಡು ಲೀಟ್ರ್ ಬಾಟ್ಲಿಗೆ ಹಾಕಿಬಿಟ್ಟು ಇಟ್ಟರೆ ನಾವು ಯಾವಾಗ ಯೂಸ್ ಮಾಡ್ಕೋತೀವಲ್ಲ ಆವಾಗ ನೀವು ಇದಕ್ಕೆ ನೀ ಎಕ್ಸ್ಟ್ರಾ ನೀರನ್ನು ಸೇರಿಸ್ಕೊಂಡು ಯೂಸ್ ಮಾಡ್ಕೋಬೋದು. ನಾನು ಈಗಾಗಲೇ ಮಜ್ಜಿಗೆ ಫರ್ಟಿಲೈಸರ್ನ ಯಾವ ರೀತಿ ಮಾಡೋದು ಅಂತ ವಿಡಿಯೋ ಹಾಕಿದ್ದೀನಿ, ನೀವು ಅದನ್ನು ಕೂಡ ನೋಡ್ಬೋದು. ಯಾಕಂದರೆ ನಾನು ಇದರಲ್ಲಿ ಅದನ್ನು ಸ್ಟೋರ್ ಮಾಡೋದನ್ನು ಮಾತ್ರ ಇವತ್ತು ತಿಳಿಸ್ಕೊಡ್ತೀನಿ. ಯಾಕಂದರೆ ಈಗ ಇವತ್ತು ತೆಗೆದಿರುವಂಥ ಮಜ್ಜಿಗೆ ಇದು ನೋಡಿ ಗಟ್ಟಿಯಾಗಿದೆ ಇದು ಆ್ಯಕ್ಚುಲಿ. ಇದನ್ನು ನಾನು ಈ ಬಾಟ್ಲಿಗೆ ಹಾಕಿ ಇಡ್ತೀನಿ. ನೀವೇನಂದರೆ ಬಾಟ್ಲಲ್ಲಿ ಪೂರ್ತಿಯಾಗಿ ತುಂಬ್ಸೋಕೆ ಹೋಗಬೇಡಿ, ಒಂದು ಸ್ವಲ್ಪ ಜಾಗ ಖಾಲಿ ಬಿಡಬೇಕು, ಅದರದ್ದು ಏರ್ ಪಾಸ್ ಆಗಬೇಕು ಆ ರೀತಿಯಾಗಿ. ಅದಕ್ಕೋಸ್ಕರ ಇಲ್ಲಿ ಇದು ಅರ್ಧ ಲೀಟ್ರಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ. ಇದಕ್ಕೆ ನಾನೇನು ಮಾಡ್ತೀನಿ, ಒಂದು ಲೀಟ್ರಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಯಾಕಂದರೆ ಇದು ಮಜ್ಜಿಗೆ ಗಟ್ಟಿ ಇದೆ ಒಂಚೂರು, ಹಾಗಾಗಿ ನಾನು ಇದಕ್ಕೆ ಒಂದು ಲೀಟ್ರಷ್ಟು ನೀರನ್ನು ಸೇರಿಸಿ ಇನ್ನೂ ಒಂದೂವರೆ ಲೀಟ್ರ್ ಆಗುತ್ತೆ, ಅರ್ಧ ಲೀಟ್ರಷ್ಟು ಗ್ಯಾಪ್ ಬಿಡ್ತೀನಿ ನಾನು. ಇದನ್ನು ನೀವು ಶೇಡಿ ಏರಿಯಾದಲ್ಲಿ ಇಡಬೇಕಾಗತ್ತೆ, ಬಿಸಿಲಿಗೆ ಇಡೋಕ್ಕೆ ಹೋಗಬೇಡಿ. ಆದಷ್ಟು ಇದನ್ನು ನೆರಳಿದ್ದಂಥ ಜಾಗದಲ್ಲೇ ನೀವು ಇದನ್ನು ಎತ್ತಿಡಿ. ನಾನು ಇಲ್ಲಿ ಅಮ್ಮನ ಮನೆಯಲ್ಲಿ ಹಾಕೋಕ್ಕೆ ಅಂತ ಹೇಳಿ ಮಾಡಿ ಇಡ್ತಾ ಇದ್ದೀನಿ ನಾನು. ಯಾಕಂದರೆ ಇಲ್ಲಿ ಯಾವುದೇ ಥರ ಗೊಬ್ಬರಗಳನ್ನು ಅವರು ಬಳಸಲ್ಲ. ನಾನು ಅದಕ್ಕೆ ಇದನ್ನು ಮಾಡಿ ಇಟ್ಟು ಒಂದು ಐದು ದಿನ ಆದಮೇಲೆ ಇದನ್ನು ಯೂಸ್ ಮಾಡ್ಕೋತೀನಿ. ಸದ್ಯಕ್ಕೆ ನಾನು ಫರ್ಟಿಲೈಸರ್ಗಳನ್ನು ಇಲ್ಲಿ ಯೂಸ್ ಮಾಡಲ್ಲ, ಯಾಕೆ ಅಂದರೆ ಮಳೆ ಆಗ್ತಾಯಿದೆ. ಈ ಟೈಮಲ್ಲಿ ನಾವು ಈ ಫರ್ಟಿಲೈಸರ್ಗಳನ್ನೆಲ್ಲ ಯೂಸ್ ಮಾಡಿದ್ರೆ ಉಪಯೋಗ ಬರಲ್ಲ. ನೋಡಿ, ಈ ರೀತಿ ಸ್ವಲ್ಪ ಗ್ಯಾಪ್ ಎಲ್ಲ ಬಿಟ್ಬಿಟ್ಟು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳನ ಗಟ್ಟಿಯಾಗಿ ಮುಚ್ಚಿ ನೀವು ಇಡಬೇಕು. ಎರಡು ದಿನಕ್ಕೊಂದು ಸಾರಿ ಆದರೂ ನೀವು ಈ ಮುಚ್ಚಳನ ಸ್ವಲ್ಪ ಸಡ್ಲ ಮಾಡಿದ್ರೆ ಏರ್ ಪಾಸ್ ಆಗುತ್ತೆ. ನೀವು ಮುಚ್ಚಳನ ಏರ್ ಪಾಸ್ ಮಾಡಲೇ ಇಲ್ಲ ಅಂದರೆ ತೆಗೆದುಬಿಟ್ಟು ಏನಾಗುತ್ತೆ, ಕೆಲವೊಮ್ಮೆ ಬಾಟ್ಲ್ ಸಿಡಿಯೋ ಚಾನ್ಸಸ್ ಇರುತ್ತೆ ಏರ್ ಗಟ್ಟಿಯಾಗಿ ಕೂತ್ಕೊಂಡು. ಆವಾಗವಾಗ ಈ ರೀತಿಯಾಗಿ ಸ್ವಲ್ಪ ಮುಚ್ಚಳನ ಸ್ವಲ್ಪ ಸಡ್ಲ ಮಾಡಿಬಿಟ್ಟು ಮತ್ತೆ ವಾಪಸ್ ಹಾಕಿದ್ರೆ ಏರ್ ಸರ್ಕ್ಯುಲೇಷನ್ ಮತ್ತೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಈ ರೀತಿಯಾಗಿ ಮಾಡಿ ಇಟ್ಕೋತಿದ್ದೀನಿ. ಹಾಗೆ ಒಂದು ಇನ್ಸೆಕ್ಟಿಸೈಡ್ನ ಮಾಡ್ತಾಯಿದ್ದೀನಿ. ಇದು ಐದು ಲೀಟ್ರ್ ಬಾಟ್ಲು. ಐದು ಲೀಟ್ರ್ ಬಾಟ್ಲಿಗೆ ಹಾಫ್ ಅರ್ಧ ಎರಡೂವರೆ ಲೀಟ್ರಷ್ಟು ನೀರನ್ನು ತಗೊಂಡಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನೆಲ್ಲ ಇದಕ್ಕೆ ಹಾಕೋತೀನಿ. ಮುಖ್ಯವಾಗಿ ಇದಕ್ಕೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನೀವು ಚೆನ್ನಾಗಿರೋದನ್ನು ಕೂಡ ತೊಗೊಂಡು ಮಾಡ್ಕೋಬೋದು, ಅಥವಾ ಒಂದೊಂದು ಸಾರಿ ಕೆಟ್ಟೋಗ್ಬಿಟ್ಟಿರುತ್ತೆ, ಬತ್ತೋಗಿರುತ್ತೆ, ಇಲ್ಲ ಫಂಗಸ್ ಥರ ಬಂದಿರುತ್ತೆ ಮನೆಯಲ್ಲಿ, ಅದರಲ್ಲಿ ಕೂಡ ಇರುತ್ತೆ ಫ್ರೆಂಡ್ಸ್ ಇದ್ರದ್ದು ಅಂಶ ಎಲ್ಲ. ನೀವು ಸಿಪ್ಪೆ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಆಮೇಲೆ ಇದ್ರ ಜೊತೆಗೆ ಒಂದು ಎರಡು ಮೂರು ಇಂಗ್ರೀಡಿಯೆಂಟ್ ಹಾಕಿದ್ದೀನಿ ನಾನು. ಇದನ್ನು ಏನಂದರೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ ನಾನು, ಯಾಕಂದರೆ ಒಂದೇ ವಿಡಿಯೋದಲ್ಲಿ ತುಂಬಾ ವಿಡಿಯೋ ದೊಡ್ಡದಾಗತ್ತೆ, ಆಮೇಲೆ ತಿಳ್ಕೊಳೋದಕ್ಕೂ ಕೂಡ ನಿಮಗೆ ಕಷ್ಟ ಅನಿಸುತ್ತೆ. ಇದನ್ನು ಎಲ್ಲ ಮಾಡಿಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ದಿನ ಇಲ್ಲಾಂದರೆ ಮೂರು ದಿನ ಕೂಡ ನೀವು ಇಟ್ಟರೆ ನಡೆಯುತ್ತೆ. ನೋಡಿ, ಕಲರ್ ತುಂಬಾ ಚೆನ್ನಾಗಿ ಬಂದಿದೆ. ಇದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ನೀವು ಮನೆಯಲ್ಲಿ ಯಾ ಹೊರಗಡೆಯಿಂದ ನೀವು ಯಾವುದೇ ಥರ ಪೆಸ್ಟಿಸೈಡ್ ಆಯಿತು, ಇನ್ಸೆಕ್ಟಿಸೈಡ್ ಆಯಿತು ನೀವು ತೊಗೊಂಡು ಬರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಸುಲಭವಾಗಿ ನೀವು ಮಾಡ್ಕೋಬೋದು. ಇದನ್ನು ವಿಡಿಯೋ ಮಾಡಿದಾಗ ನಿಮಗೆ ವಿಡಿಯೋ ಹಾಕ್ತೀನಲ್ಲ, ಆವಾಗ ನಿಮಗೆ ಕಂಪ್ಲೀಟಾಗಿ ಈ ವಿಡಿಯೋನ ತೋರಿಸ್ತೀನಿ ನಾನು. ಈ ರೀತಿಯಾಗಿ ಮನೆಯಲ್ಲಿ ಫ್ರೀ ಇದ್ದಾಗ ನಾನು ಗಾರ್ಡನಿಂಗ್ ವರ್ಕ್ನ ಈ ರೀತಿಯಾಗಿ ಮಾಡಿ ಇಟ್ಕೋತೀನಿ, ಅಂದರೆ ನಮಗೆ ಅನುಕೂಲ ಆಗುತ್ತೆ ಅನ್ನೋಕ್ಕೋಸ್ಕರ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.